ಇವತ್ತು ಆಸ್ಪತ್ರೆಗೆ ಹೋಗಬೇಕು ಅಂದ್ರೆ ಕೈಯಲ್ಲಿ 500 ರೂಪಾಯಿ ಆದ್ರೂ ಇರಲೇಬೇಕು. ಅಂಥದ್ರಲ್ಲಿ 5-10 ರೂಪಾಯಿಗೆ ಚಿಕಿತ್ಸೆ ಸಿಗುತ್ತೆ ಅಂದ್ರೆ ನಂಬೋಕೆ ಸಾಧ್ಯನಾ? ಆದ್ರೆ ಇಲ್ಲೊಬ್ಬ ವೈದ್ಯರು ಜಸ್ಟ್ 5 ರೂಪಾಯಿಗೆ ಚಿಕಿತ್ಸೆ ನೀಡೋ ಮೂಲಕ ವೈದ್ಯೋ ನಾರಾಯಣ ಹರಿ ಅನ್ನೋ ಮಾತಿನಂತೆ ಬದುಕ್ತಾ ಇದ್ದಾರೆ.
ಮಂಡ್ಯ ಅಂದ್ರೆ ಇಂಡಿಯಾ ಅಂತಾರೆ. ಅದೇ ರೀತಿ ಇಡೀ ದೇಶಕ್ಕೆ ಮಾದರಿಯಾದ ವೈದ್ಯರೊಬ್ಬರು ಸಕ್ಕರೆ ನಾಡು ಮಂಡ್ಯದಲ್ಲಿದ್ದಾರೆ. ಅವರೇ ಜನಮೆಚ್ಚಿದ ಮಂಡ್ಯದ ಖ್ಯಾತ ಚರ್ಮರೋಗ ತಜ್ಞ ಡಾಕ್ಟರ್ SC Shankaregowda, ಅರ್ಥಾತ್ 5 ರೂಪಾಯಿ ಡಾಕ್ಟರ್. ಅಂದಹಾಗೆ ಡಾಕ್ಟರ್ ಶಂಕರೇಗೌಡರನ್ನ ಜನ ಪ್ರೀತಿಯಿಂದ ಕರೆಯೋದು 5 ರೂಪಾಯಿ ಡಾಕ್ಟರ್ ಅಂತ. ಡಾಕ್ಟರ್ ಶಂಕರೇಗೌಡರು ತಾವು ನೀಡುವ ಚಿಕಿತ್ಸೆಗೆ ಪಡೆಯೋದು ಕೇವಲ 5 ರೂಪಾಯಿ ಮಾತ್ರ. ಇನ್ನು ಇವರು ಬರೆದುಕೊಡುವ ಔಷಧಿಗಳು ಕೂಡ ದುಬಾರಿಯಲ್ಲ. 5 ರೂಪಾಯಿಯ ಚಿಕಿತ್ಸೆ ಪಡೆಯುವ ರೋಗಿಗಳಿಗೆ ಇವರು ಬರೆಯುವ ಔಷಧಿಗಳು 100ರಿಂದ 200 ರೂಪಾಯಿಯಲ್ಲೇ ಸಿಗ್ತವೆ. ಒಮ್ಮೆ ಇವರ ಬಳಿ ಬಂದು ಚಿಕಿತ್ಸೆ ಪಡೆದರೆ ಸಾಕು, ಮತ್ತೆ ಮತ್ತೆ ಅವರ ಬಳಿ ಅಲೆಯುವ ಅವಶ್ಯಕತೆಯೂ ಇಲ್ಲ. ಅವರು ಒಮ್ಮೆ ನೀಡುವ ಔಷಧದಿಂದಲೇ ಸಂಪೂರ್ಣ ಗುಣಮುಖರಾಗ್ತಾರೆ. ಡಾಕ್ಟರ್ ಶಂಕರೇಗೌಡರು ಕೇವಲ ಮಂಡ್ಯಕ್ಕೆ ಮಾತ್ರ ಸೀಮಿತವಾದವರಲ್ಲ. ಜಿಲ್ಲೆ, ರಾಜ್ಯ ಮಾತ್ರವಲ್ಲ, ದಕ್ಷಿಣ ಭಾರತದಲ್ಲೇ ಜನಪ್ರಿಯ ವೈದ್ಯರು ಅನಿಸ್ಕೊಂಡಿದ್ದಾರೆ. ದೇಶದ ನಾನಾ ಭಾಗಗಳಿಂದ ಇವರ ಬಳಿ ಜನರು ಬಂದು ಚಿಕಿತ್ಸೆಯನ್ನ ಪಡೆದುಕೊಳ್ತಾರೆ. ಇವರ ಬಳಿ ಚಿಕಿತ್ಸೆ ಪಡೆಯೋದಕ್ಕೆ ನಿತ್ಯ ನೂರಾರು ಜನ ಸಾಲುಗಟ್ಟಿ ನಿಲ್ತಾರೆ. ಯಾರು ಎಂತಹ ಶ್ರೀಮಂತರೇ ಆಗಿರಲಿ, ಶಿಫಾರಸು ಅನ್ನೋದು ಇಲ್ಲವೇ ಇಲ್ಲ. ರಾಜಕಾರಣಿ, ಅಧಿಕಾರಿ, ಉದ್ಯಮಿ, ಬಡವ, ಬಲ್ಲಿದ ಎಲ್ಲರೂ ಇವರ ಬಳಿ ಸಮಾನರೇ. ಎಲ್ಲರಿಗೂ ಒಂದೇ ರೀತಿಯ ಚಿಕಿತ್ಸೆ, ಎಲ್ಲರಿಗೂ ಒಂದೇ ದರ. ಇನ್ನು ಸಾಮಾನ್ಯವಾಗಿ ವೈದ್ಯರು ಅಂದ್ರೆ ಸುಲಿಗೆ ಮಾಡುವವರೇ ಹೆಚ್ಚು ಅನ್ನೋ ಮಾತಿದೆ. ಆದರೆ ಅದೆಲ್ಲದಕ್ಕೂ ಅಪವಾದ ನಮ್ಮ ಮಂಡ್ಯದ 5 ರೂಪಾಯಿ ಡಾಕ್ಟರ್. ವೈದ್ಯರ ಚಿಕಿತ್ಸಾ ವೆಚ್ಚ ನಿರ್ಧರಿಸುವುದಕ್ಕೆ IMA ಅಂದ್ರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇದೆ. ಆ ದರವನ್ನೇ ಇತರೆ ವೈದ್ಯರು ನಿರ್ಧಾರ ಮಾಡ್ತಾರೆ. ಆದರೆ 5 ರೂಪಾಯಿ ಡಾಕ್ಟರ್ಗೆ IMA ಹಂಗೆ ಇಲ್ಲ. ಹಲವು ಸಲ IMA ಇವರ ದರ ಹೆಚ್ಚಳಕ್ಕೆ ನೀಡುವ ಸಾಕಷ್ಟು ಸಲಹೆಗೂ ಇವರು ಕ್ಯಾರೆ ಅಂದಿಲ್ಲ. ವೈದ್ಯರು ತಮ್ಮ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಹಲವಾರು ಮುಷ್ಕರ ನಡೆಸಿದ್ದಾರೆ. ಆದರೆ ಈ ಡಾಕ್ಟರ್ ಅಂಥ ಯಾವುದೇ ಮುಷ್ಕರದಲ್ಲೂ ಪಾಲ್ಗೊಂಡಿಲ್ಲ. ಡಾಕ್ಟರ್ ಶಂಕರೇಗೌಡ ಬರೀ ವೈದ್ಯರಷ್ಟೇ ಅಲ್ಲ, ಯಶಸ್ವಿ ರೈತ ಹಾಗೂ ಸಜ್ಜನಿಕೆಯ ರಾಜಕಾರಣಿ ಕೂಡ ಹೌದು. ತಮ್ಮ ಸ್ವಗ್ರಾಮ ಮಂಡ್ಯ ತಾಲೂಕಿನ ಶಿವಳ್ಳಿಯಲ್ಲಿ ಹತ್ತಾರು ಎಕರೆ ಜಮೀನು ಹೊಂದಿರುವ ಶಂಕರೇಗೌಡರು ಪ್ರತಿ ವರ್ಷ ನೂರಾರು ಟನ್ ಕಬ್ಬು, ಮನೆಗೆ ಅಗತ್ಯವಿರುವಷ್ಟು ಭತ್ತ ಬೆಳೀತಾರೆ. ಕಳೆದ ಜಿಲ್ಲಾ ಪಂಚಾಯಿತಿ ಅವಧಿಯಲ್ಲಿ ಕ್ಷೇತ್ರದ ಜನರ ಬಲವಂತಕ್ಕೆ ಮಣಿದು ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡಿದ್ರು. ಅಭೂತಪೂರ್ವ ಗೆಲುವು ಸಾಧಿಸಿದ್ದ ಡಾಕ್ಟರ್ ಶಂಕರೇಗೌಡರು 2.5 ವರ್ಷಗಳ ಕಾಲ ಮಂಡ್ಯ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿಯೂ ಉತ್ತಮ ರೀತಿ ಕೆಲಸ ಮಾಡಿದ್ದಾರೆ.
ಅವರು ವೈದ್ಯರಾಗಿ ಸೇವೆ ಮಾಡ್ತಾ ಇರೋದಂತೂ ಪ್ರಶಂಸನೀಯವಾದದ್ದು.
ಮಂಡ್ಯ ತಾಲೂಕಿನ ಶಿವಳ್ಳಿಯಲ್ಲಿ ಜನ್ಮೆತ್ತಿದಂಥ ಶಂಕರೇಗೌಡರು ಕಲ್ತದ್ದೇನೋ ವೈದ್ಯಕೀಯ ಕಲ್ತರು. ಆದರೆ ಅವರ ನಡವಳಿಕೆ ತೀರಾ ರೈತಾಪಿ ಜೀವನ. ಸಾಮಾನ್ಯ ಬಡ ಉಡುಗೆಗಳನ್ನು, ಸಾಮಾನ್ಯ ಬಟ್ಟೆಗಳನ್ನು ಧರಿಸಿ ಮನೆಯಲ್ಲೂ ವೈದ್ಯಕೀಯ ಮಾಡ್ತಾ ಇದ್ದಾರೆ, ಮತ್ತು ಮಂಡ್ಯದಲ್ಲೂ ಸಹ ಕ್ಲಿನಿಕ್ ಓಪನ್ ಮಾಡಿ ಮಾಡ್ತಾ ಇದ್ದಾರೆ. ಯಾರನ್ನೂ ಹಿಂಸೆ ಮಾಡ್ತಾ ಇಲ್ಲ. ಇಂಥ ನಿಷ್ಠಾವಂತ, ಪ್ರಜ್ಞಾವಂತ ವೈದ್ಯಾಧಿಕಾರಿ ಸಿಗುವುದೇ ರಾಜ್ಯದಲ್ಲಿ ಅಪರೂಪ. ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯದಲ್ಲಿ ಅಪರೂಪ ಜೀವಿ ಅಂತ ನಾನಂತೂ ವರ್ಣಿಸ್ತೀನಿ. ರಾಜಕಾರಣಿಯಾಗಿ ಸಹ ಕೆಲಸ ಮಾಡ್ತಾರೆ, ಆದರೂ ಸಹ ಅಲ್ಲೂ ಸಹ ಇವರು ಭ್ರಷ್ಟ ರಾಜಕಾರಣಿ ಅಲ್ಲ. ಭ್ರಷ್ಟತೆ ಅನ್ನೋದು ಇವರಲ್ಲಿ ಇಲ್ಲವೇನೋ ಅನ್ನೋ ಭಾವನೆ ನನ್ನ ಭಾವನೆ.
ಇನ್ನು ಇವರ ದೈನಂದಿನ ಚಟುವಟಿಕೆ ಕೂಡ ಡಿಫ್ರೆಂಟ್. ಮಂಡ್ಯದ ಬಂದೀಗೌಡ ಮೂರನೆಯ ತಿರುವಿನಲ್ಲಿರುವ ಮನೆಯಲ್ಲೇ ಇವರ ವಾಸ. ಬೆಳಗ್ಗೆ ಎದ್ದ ಬಳಿಕ ಸುಮಾರು 1 ಗಂಟೆಗಳ ಕಾಲ ದಿನಪತ್ರಿಕೆಗಳನ್ನು ಓದೋದು. ಬಳಿಕ ಊರಿನಲ್ಲಿ 2 ಗಂಟೆ ಕಾಲ ಜಮೀನಿನ ಕೆಲಸ ಮುಗಿಸಿದ ಬಳಿಕ ಸ್ಥಳಕ್ಕೆ ಬರೋ ರೋಗಿಗಳಿಗೆ ಉಚಿತ ಚಿಕಿತ್ಸೆ. ನಂತರ ಮನೆಗೆ ಬಂದು ತಿಂಡಿ ಅಥವಾ ಊಟದ ಬಳಿಕ ರಾತ್ರಿ 8 ಗಂಟೆವರೆಗೂ ನಿರಂತರವಾಗಿ ರೋಗಿಗಳಿಗೆ ಚಿಕಿತ್ಸೆ ನೀಡ್ತಾರೆ. ಒಟ್ಟಿನಲ್ಲಿ ವೈದ್ಯೋ ನಾರಾಯಣ ಹರಿ ಎಂಬ ಗಾದೆಗೆ ತಕ್ಕಂತೆ ವೈದ್ಯಕೀಯ ರಂಗದಲ್ಲಿ ಸಾಕಷ್ಟು ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಡಾಕ್ಟರ್ ಶಂಕರೇಗೌಡ. ಅವರ ಸೇವೆ ಎಲ್ಲ ವೈದ್ಯರುಗಳಿಗೂ ಮಾದರಿಯಾಗಲಿ ಅನ್ನೋದು ನಮ್ಮ ಆಶಯ. AN Lokesh, Express TV, Malavalli.